ಬಂಧುಗಳೇ, ಇನ್ನೇನು ಲೋಕಸಭೆಯ ಚುನಾವಣೆ ಬಂತು. ಈ ಬಾರಿ ಮತದಾರನಲ್ಲಿ ಯಾವ ಪಕ್ಷಕ್ಕೆ ಒಲವಿದೆ ಅನ್ನೋದನ್ನ ಒಂದು ರಿಪೋರ್ಟ್ ಮಾಡಿದ್ದೀವಿ, ಅದನ್ನ ನೋಡ್ಕೊಂಬರೋಣ ಬನ್ನಿ.
ಈ ಸಲ ಮುದ್ದನ್ಮೇಗೌಡರು ಎಂ ಪಿ ಎಲೆಕ್ಷನಲ್ಲಿ ಗೆಲ್ತಾರೆ, ವಿ ಸೋಮಣ್ಣ ಖಚಿತವಾಗಿ ಸೋಲ್ತಾರೆ. ಬೆಟ್ಟಿಂಗಲ್ಲಿ ಬಂದರೆ ನಾವು ಎಷ್ಟೇ ಬರಲಿ ಕಟ್ತೀವಿ ನಾವು, ಆ ಲೆಕ್ಕಾಚಾರ. ಇಸ್ಪೀಟಲ್ಲೇ ಬಿಡಲ್ಲ ಅಂದರೆ ನಾವು ನಮ್ಮ ಮುದ್ದನ್ಮೇಗೌಡ್ರಿಗೆ ಬಿಡಲ್ಲ ನಾವು.
ಸರ್, ಈ ಕೇಂದ್ರದಲ್ಲಿ ಯಾವ್ದು ಬರ್ಬೇಕು ಸರ್ ನಿಮಗೆ ಎಲೆಕ್ಷನ್?
ಯಾವ್ದಾರ ಬರಲಿ ಗುರು, ಮೊದಲು ನಮ್ಮ ಗಾಡಿಗಳಿಗೆ ಡೀಸೆಲ್ ರೇಟು ಎಲ್ಲ ಕಮ್ಮಿ ಮಾಡಲಿ. ಯಾರು ಗುರು ಎಲ್ಲ ಡೀಸೆಲ್ ರೇಟೆಲ್ಲ ಹಿಂಗೆ ಮಾಡಿ ಇಕ್ಕಿದ್ರೆ ನಮ್ಮ ಟೂರಿಸ್ಟ್ ಏನು ಹೊಡಿಬೇಕು, ಜೀವನ ಏನು ಮಾಡ್ಬೇಕು ನಾವೆಲ್ಲ?
ಖಂಡಿತ.
ಯಾರಾರ ಬರಲಿ ಈ ಸತಿ ಯಾವ ಸರ್ಕಾರ ಕರೆಕ್ಟಾಗೈತೆ ಗುರು? ಯಾರೂ ಕರೆಕ್ಟಾಗಿಲ್ಲ. ಎಲ್ಲ ಬಂದವರೆಲ್ಲ ಅವ್ರವ್ರ ಮನೆಗೆ ನೋಡ್ಕೊಳೋರೆ ಜಾಸ್ತಿ. ಯಾರೋ ದುಡಿಮೆ ಅವ್ರವ್ರ ಮನೆಗೆ ದುಡ್ಡು ತಗೊಂಡೋಗ್ತಾವ್ರೆ ಅಷ್ಟೇ. ನಮ್ಮನ್ನು ಯಾರು ಉದ್ಧಾರ ಮಾಡಲ್ಲ. ನೋಡಣ ಬಿಡ್ರಿ ಯಾರು
ಅದರಲ್ಲೂ ಯಾರು ಬರಬೇಕು ಅಂತ ಹೇಳಿ.
ಮೋದಿ ಎಲ್ಲ ಕಮ್ಮಿ ಮಾಡ್ತೀನಿ, ಮದ್ಯ ಕಮ್ಮಿ ಮಾಡ್ತೀನಿ ಅಂದರು, ಅವರು ಕಮ್ಮಿ ಮಾಡಲಿಲ್ಲ. ಇವರು ಕುಮಾರಸ್ವಾಮಿ ಅವ್ರು ಮಾಡ್ತೀನಿ ಅಂತಾರೆ. ಯಾರ್ಯಾರು ಮಾಡ್ತಾರೋ ಯಾರ್ಯಾರು ಮಾಡಲ್ವೋ ಭಗವಂತಂಗೆ ಗೊತ್ತು.
ಅಲ್ಲ, ನಿಮ್ಗೆ ಯಾರು ಬಂದರೂ ಚಂದ ಅಂತ.
ಯಾವುದೋ ಹೊಸ ಸರ್ಕಾರ ಬಂದರೆ ಸಾಕು ಅನ್ಸುತ್ತಪ್ಪ, ಇವ್ರು ಯಾರು ಬೇಡ ಅನ್ಸುತ್ತೆ.
ಹೊಸ ಸರ್ಕಾರ ಅಂದರೆ ಯಾವುದು?
ಯಾವ್ದಾರ ಆಗಲಿ, ಯಾರೋ ಹೊಸಬ್ರು ನಿಂತ್ಕೊಂಡು ಗೆದ್ದುಬಿಟ್ರೆ ಚ ಸಾಕು, ಅವ್ರ ಏನೋ ಮಾಡ್ತಾರೇನೋ ಅಂತ. ಇವ್ರು ಏನೂ ಮಾಡಲ್ಲ, ಸುಮ್ಮನೆ ಹೇಳ್ಬೇಕಷ್ಟೇ.
ಅವ್ರು ಮಾಡ್ತಾರೆ ಅಂತ ಏನು ಗ್ಯಾರಂಟಿ ಇದೆ ಸರ್?
ನೋಡೋಣ, ನಾವು ಹೊಸ ಯಾರೋ ಹೊಸಬ್ರು ಬಂದು ಮಾಡೇ ಮಾಡ್ತಾರೆ. ಅವ್ರು ನಾಳೆಗೆ ಇನ್ನೊಂದಿನ ಗೆಲ್ಲೇಬೇಕಲ್ಲ. ಇವ್ರು ಹೆಂಗೋ ಗೆಲ್ತೀವಿ ಅಂತ ಏನೂ ಮಾಡಲ್ಲ ಇವರು.
ಯಾರು ಬರಬೇಕು ಸರ್ ಕೇಂದ್ರದಲ್ಲಿ?
ನಮಗೆ ಕಾಂಗ್ರೆಸ್ ಸರ್ಕಾರ,
ಕಾಂಗ್ರೆಸ್ಸಾ? ಕಾಂಗ್ರೆಸ್ ಏನಕ್ಕೆ ಬರಬೇಕು? ಬಿ ಜೆ ಪಿ ಬಂದ್ರಾಗಲ್ವಾ?
ಬಿ ಜೆ ಪಿ ಬೇಡ. ಕಾಂಗ್ರೆಸ್ ಕಾಂಗ್ರೆಸ್ ಬಂದರೆ ಒಳ್ಳೆ, ಬಡವ್ರಿಗೆ ಸಾ ಇದಾಗುತ್ತೆ,
ಯಾಕೆ ಅಂತ? ಹಾಂ ಹಾಂ ಏನಾಗುತ್ತೆ?
ಒಳ್ಳೆ ಇದಾಗುತ್ತೆ.
ಏ ಒಳ್ಳೆ ಏನಾಗುತ್ತೆ?
ಒಳ್ಳೆ ಅಂದರೆ ಕಾಂಗ್ರೆಸ್ ಸರ್ಕಾರ ಬಂದರೆ ಎರಡು ಸಾವಿರ ಬಡವ್ರಿಗೆ ಕಾಸು ಹಾಕಿದ್ದಾರೆ, ಅಕ್ಕಿ ಫ್ರೀ ಕೊಟ್ಟಿದ್ದಾರೆ.
ಹ್ಞೂ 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 ಎಷ್ಟು ಕೆ ಜಿ ಅಕ್ಕಿ ಫ್ರೀ ಕೊಟ್ಟಿದ್ದಾರೆ?
ಎಷ್ಟು? ಐದು ಕೆ ಜಿ
ಐದು ಕೆ ಜಿ ನೀವು ತಿಂತಾಯಿದ್ರೆ ಅಕ್ಕಿ ಸಿಗ್ತಾ ಇದೆಯಾ ನಿಮಗೆ? ಗ್ಯಾರಂಟಿ ಹೇಳಿ.
ಹ್ಞೂ ಸಿಗ್ತಾರೆ.
ನಮಗಿನ್ನೂ ಸಿಗ್ತಾ ಇಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ. ಏಕೆಂದರೆ ಫ್ರೀ ಮಾಡಿರಿ, ಬಸ್ ಪಾಸ್ ಎಲ್ಲ ಫ್ರೀ ಮಾಡಿರು ಅಲ್ವಾ ಸರ್? ಯಾರಿಗೆ ಅನುಕೂಲ ಅದು? ಹ್ಞೂ ಯಾ ಯಾರಿಗೆ ಅನುಕೂಲ ಸರ್ ಅದು? ಬಸ್ ಪಾಸ್ ಫ್ರೀ ಆಗಿರೋದಕ್ಕೆ ನಿಮ್ಗೆ ಏನಾರು ಅನುಕೂಲ ಆಗಿದೆಯಾ?
ನಮಗೆ ಏನು ಕಾಂಗ್ರೆಸ್ ಬಂದರೆ ಒಳ್ಳೆಯದು.
ಕೇಂದ್ರದಾಗ ಮೋದಿಯರೇ. ಹೌದು, ಈಗ ಒಳ್ಳೆ ಕೆಲಸ ಮಾಡ್ತಾವ್ರೆ ಸದ್ಯಕ್ಕೆ, ದೇಶ ಉಳ್ಸವ್ರೆ ಹೋಗ್ರಿ. ಹ್ಞೂ, ನಾವು ಒಳ್ಳೆಯವರು, ಅವ್ರದ್ದೇ ಎಲ್ಲ ಕಡೆಗೂ ಇರೋದು. ಹ್ಞೂ,
ಸರ್, ಕಾಂಗ್ರೆಸ್ ಯಾಕೆ ಬರಬಾರ್ದು ನಿಮಗೆ?
ಕಾಂಗ್ರೆಸ್ಸು ಇಲ್ಲಿ ಕಾ ಈಗ ಇದ್ರಾಗೈತೆ ರಾಜ್ಯ ಸರ್ಕಾರದಾಗೆ.
ಕೇಂದ್ರದಾಗ ಬರ್ಬೋದಲ್ವಾ?
ಕೇಂದ್ರದಾಗ ಬರ್ಬೇಕಾಯ್ತು. ಮೋದಿಯವ್ರು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾವ್ರೆ ರೈತರುಗಳಿಗೆ ಎಲ್ಲ. ಅದು
ಕಾಂಗ್ರೆಸ್ ಎಲ್ಲ ಫ್ರೀ ಫ್ರೀ ಅಂತ ಕೊಡ್ತಾವ್ರಲ್ಲ, ಅದ್ರ ಬಗ್ಗೆ?
ಅದ್ರ ಬಗ್ಗೆ ಹೆಂಗಸ್ರುಗಳ್ಗೆ ಹೇಳ್ತಾರೆ, ಅವ್ರನ್ನ ಹೆಂಗಸ್ರುಗಳ್ನ ಕೇಳಬೇಕು ಅಷ್ಟೇ.
ಅಲ್ಲ, ನಿಮಗೆ ಗೊತ್ತಿರೋಂಥ ಮಾಹಿತಿ ಪ್ರಕಾರ.
ಗೊತ್ತಿರೋ ಅಂಥ ಮಾಹಿತಿ ಏನೂ ಇಲ್ಲಪ್ಪ.
ನಮಗೆ ಬಿ ಜೆ ಕೆ ಪಿ ಸರ್ ಸರ್ಕಾರವೇ ಬಂದರೆ ಚೆಂದ.
ಹಾಂ,
ಏಕೆಂದರೆ ಬಡಬಗ್ಗರಿಗೆ ಎಲ್ಲ ಸಹಕಾರ ನೀಡ್ತಾರೆ. ಆದ್ದರಿಂದ ಬಿ ಜೆ ಪಿ ಬಂದರೆ ನಮ್ಗೆ ಅನುಕೂಲ. ರೈತ ಸಾಲ, ಬಡ ಕಿಸಾನು, ಅದು ಇದು ಎಲ್ಲ ಸೆಂಟ್ರಲ್ನಿಂದಲೇ ಸಹಾಯ ಆಗ್ತೈತಿ. ಆದ್ದರಿಂದ ಬಿ ಜೆ ಪಿ ಸರ್ಕಾರವೇ ಒಳ್ಳೆಯದು.
ಚೂರು ಜೋರಾಗಿ ಮಾತಾಡಿ ಸರ್. ಬಿ ಜೆ ಪಿ ಸರ್ಕಾರ ನೀವು ಹೇಳ್ತಾ ಇದ್ದೀರಾ, ಕೇಂದ್ರದಿಂದ ಬಂದರೆ ಎಲ್ಲ ರೈತರ ಸಾಲವನ್ನು ಮನ್ನಾ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀರಾ. ಕಾಂಗ್ರೆಸ್ ಮಾಡಲ್ವಾ ಸರ್ ಹಾಗಾದರೆ?
ಸ ಅದು ಹೇಳಕ್ ಬರಲ್ಲ.
ಹಾಂ,
ಆದ್ದರಿಂದ ಬಿ ಜೆ ಪಿ ಸರ್ಕಾರವೇ ಒಳ್ಳೆಯ ಸರ್ಕಾರ ಎಂದು ನಾವು ಹೇಳ್ತಾ ಇದ್ದೀವಿ sir.
Okay sir, thank you. Lok Sabha ಚುನಾವಣೆ ಬರ್ತಾ ಇದೆ, ಯಾರ ಮೇಲೆ ಜಾಸ್ತಿ ಒಲವು ಸರ್ ನಿಮಗೆ, ಯಾವ ಪಕ್ಷದ ಮೇಲೆ?
ನಮಗೆ ಕಾಂಗ್ರೆಸ್ ಪಕ್ಷದ ಮೇಲೆ ಸರ್.
ಕಾಂಗ್ರೆಸ್ ಪಕ್ಷದ ಮೇಲೆ ಏನಕ್ಕೆ ಸರ್ ಒಲವು ನಿಮಗೆ?
ಕಾಂಗ್ರೆಸ್ ಪಕ್ಷದ ಮೇಲೆ ನಮ್ಮ ಸಿದ್ದರಾಮಯ್ಯರು ನಮ್ಮವರು, ಅವ್ರು ಇರಬೇಕು.
ಹೌದು ಸರ್.
ಆಮೇಲೆ ಒಳ್ಳೆ ಕೆಲ್ಸಗಳು ಮಾಡವ್ರೆ, ಗ್ಯಾರಂಟಿ ಕೊಟ್ಟವ್ರೆ, ಲೇಡೀಸ್ಗೆಲ್ಲ ಅನುಕೂಲ ಆಗೈತೆ. ಮೋದಿ ಏನು ಮಾಡಲ್ಲ, ಸುಮ್ಮನೆ ಹೇಳ್ಕೊಳೋದಷ್ಟೇ ಭಾಷಣ.
ಯಾವ್ದು ಬರಬೇಕು ಸರ್ ಕೇಂದ್ರದಲ್ಲಿ ನಿಮಗೆ?
ಕೇಂದ್ರದಲ್ಲಿ ಮೋದಿ ಸರ್ಕಾರ ಬರಬೇಕು.
ಯಾಕೆ ಬರ್ಬೇಕು ಸರ್ ಮೋದಿ ಸರ್ಕಾರನೇ?
ಒಳ್ಳೆ ಕೆಲಸ ಮಾಡ್ತಾರೆ, ಬರಬೇಕು.
ಏನೇನು ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಸರ್?
ಏನು ರೀ, ಏನು ಒಳ್ಳೆ ಕೆಲಸನ ಮಾಡಿರೋದವರು? ಒಂದ ಎರಡ ಬೇಕಾದಷ್ಟೆಲ್ಲನೂ ಅವರು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ, ಅಭಿವೃದ್ಧಿ ಆಗ್ತೈತೆ.
ಹಾಂ, ಹೌದು ಸರ್. ಹ್ಞೂ,
ಅವ್ರನ್ನ ಬಿಟ್ಟು ಇನ್ನು ಯಾರನ್ನ ನಾವು ತಗೊಂಬಂದು ಏನು ಮಾಡ್ತೀರಾ?
ಹೌದಾ ಸರ್?
ಹಾಂ, ಒಳ್ಳೆ ಕೆಲಸ ಆಗ್ತೈತೆ. ಹ್ಞೂ, ಕಾಂಗ್ರೆಸ್ನವ್ರೂ ಅವರು ಅವ್ರ ಕಾಲದಲ್ಲಿ ಅವ್ರು ಮಾಡೋವಷ್ಟು ಮಾಡ್ಯವ್ರೆ.
ಕಾಂಗ್ರೆಸ್ನವ್ರು ಏನೂ ಮಾಡಿಲ್ಲ ಅಂತನಾ ಸರ್ ನಿಮ್ಮ? ಅಲ್ಲ, ಈಗ ಹೇಳಿದ್ದೆ ಸರ್.
ಈಗಿಲ್ಲ, ಈಗ ಅನ್ಕ ಅವರೆಲ್ಲ ಜೀರ, ಅವ್ರೇನಿಲ್ಲ, ಬರೀ ಐದು ಗ್ಯಾರಂಟಿ ಕೊಡ್ತೀವಿ ಗ್ಯಾರಂಟಿ ಕೊಡ್ತೀವಿ ಅಂತ ಜನನೆಲ್ಲ ಹಾಳು ಮಾಡಿಬಿಟ್ಟು ಏನು ಕೊಟ್ಟರೂ ಜನಕ್ಕೆ ಅದೆಲ್ಲ ಬೇಕಿರಲಿಲ್ಲ.
ಎರಡ ಮೂರ ಕೊಟ್ಟಿದ್ದಾರಲ್ಲ ಸರ್, ಫ್ರೀ ಬಸ್ ಪಾಸು ಫ್ರೀ.
ಅವೆಲ್ಲನೂ ಯಾಕೆ ಬೇಕಾಯಿತು, ಏನಕ್ಕೆ ಬೇಕದು?
ಹಾಂ, ಬನ್ನಿ ಸರ್,
ಎಲ್ಲ ಮಾಡೋಂಗಿಲ್ಲ. ಬರಬಲ್ಲಿ ಎಮ್ ಎಲ್ ಎ ನೀನು ಆಡ ಆಡು, ಇವ್ರು ಕೇಳ್ರಿ, ಇವರು ಎಮ್ ಎಲ್ ಎ ಗೌಡ್ರು.
ನೀವೆರಡು ಹೇಳಿ ಸರ್, ನೀವೆರಡು ಮಾತಾಡಿ ಸರ್.
ಕೇಂದ್ರದಲ್ಲಿ ಮೋದಿ ಸರ್ಕಾರ ಬರಬೇಕು.
Okay sir.
ಆದ್ದರಿಂದ ಕೆಲವು ಅನೇಕ ಅಭಿವೃದ್ಧಿ ಕೆಲಸಗಳಾಗವೆ ಮೋದಿಯಿಂದ.
ಹೌದು ಸರ್.
ದೇಶದ ಬಗ್ಗೆ ಅವರಿಗೆ ಭಾಳ ಕಾಳಜಿ ಇದೆ.
ಹೌದು ಸರ್,
ನಿಷ್ಠಾವಂತರು, ಪ್ರಾಮಾಣಿಕರು. ಅವರಂಥ ಮೋದಿ ಅಂತ ಪ್ರಧಾನಮಂತ್ರಿ ಇಲ್ಲಿವರೆಗೆ ಯಾರೂ ಆಗಿಲ್ಲ, ಮುಂದೆ ಆಗೋದೂ ಇಲ್ಲ ಅಂತ ನನ್ನ ಭಾವನೆ.
ಖಂಡಿತ ಸರ್.
ಆದ್ದರಿಂದ ಮೋದಿ ಅವ್ರನ್ನೇ ಈ ಸಿ ದೇಶದ ಪ್ರಧಾನಮಂತ್ರಿ ಮಾಡಬೇಕು, ನಮ್ಮ ಎಲ್ಲ ಅಭಿರುಚಿ. ಆದ್ದರಿಂದ ತಾವೆಲ್ಲ ಜನಗಳು ಈ ಸರಿ ಅದಕ್ಕೋಸ್ಕರ ಓಟ್ ಹಾಕಬೇಕು. ಮೋದಿಯವರು ಏನು ಅನೇಕ ಸಂಸ್ಥೆ, ಸಂಘ ಸಂಸ್ಥೆಗಳು, ಒಳ್ಳೊಳ್ಳೆ ಡ್ಯಾಮ್ಗಳು, ಒಳ್ಳೊಳ್ಳೆ ರೋಡು ವ್ಯವಸ್ಥೆಗಳು ಎಲ್ಲ ಮಾಡಿದ್ದಾರೆ. ಆದ್ದರಿಂದ ಶ್ರೀ ಮೋದಿ ಸರ್ಕಾರಕ್ಕೆ ನಾವೆಲ್ಲ ಬೆಂಬಲ.
ವಾಜಪೇಯಿಯಿಂದ ಇಂದ ಇದ್ದಾಗಲಿಂದಲೂ ನಾವು ಬಿ ಜೆ ಪಿಗೆ ಓಟ್ ಹಾಕ್ತಿದ್ದು. ಈ ಸತಿ ಎಮ್ ಎಲ್ ಎ ಬಂದಾಗ ವಾಸಣ್ಣವ್ರಿಗೆ ಹಾಕಿದ್ದು. ಈ ಸತಿ ದೇಶ ಉಳಿಬೇಕು ಅಂದರೆ Narendra modi ಓಟ್ ಹಾಕ್ತೀವಿ.
ಸರ್, ನಮಗೆ ಕಾಂಗ್ರೆಸ್ ಬಂದರೆ ಒಳ್ಳೆಯದು. ಹೌದು.
ಯಾಕೆ ಸರ್ ಕಾಂಗ್ರೆಸ್ ಯಾಕೆ ಬರ್ಬೇಕು?
ಕಾಂಗ್ರೆಸ್ ಬಂದರೆ ಅಂದರೆ ಇದು ಎರಡು ಸಾವಿರದ ಹದಿನಾಲ್ಕರಿಂದ ಈ ಕಡೆಯಿಂದ ನಮ್ಮ ಮೋದಿಜಿಯವರು ಏನೂ ಕೆಲಸ ಮಾಡಿಲ್ಲ.
ಕೇಂದ್ರದಾಗ ಯಾವ್ದು ಬರಬೇಕು ಅಂತ ಏನಾರು ಹೇಳಿ ಸರ್.
ಕೇಂದ್ರದಲ್ಲಿ ಮೋದಿ ಬರಲಿ.
ಒಂದು ನಿಮಿಷ ಸರ್, ಹೇಳಿ. ಕೇಂದ್ರದಲ್ಲಿ ಯಾವುದು ಬರಬೇಕು ಸರ್?
ಮೋದಿ ಮೋದಿ ಅವ್ರು ಬರಲಿ.
ಮೋದಿನೇ ಯಾಕೆ ಬರಬೇಕು ಸರ್?
ಅವೆಲ್ಲ ಗೊತ್ತಿಲ್ಲ, ಒಟ್ಟು ಮೋದಿ ಬರಲಿ.